ಹೊಳೆನರಸೀಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಪ್ರಜಾವಾಣಿ ಹಾಗೂ ಡೆಕ್ಕನ್ ಹೆರಾಲ್ಡ್ ವತಿಯಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪರೀಕ್ಷೆ ಎದುರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆ, ಓದುವ ವಿಧಾನ, ಪ್ರಶ್ನೆ ಪತ್ರಿಕೆ ಬಗ್ಗೆ ಉಂಟಾಗುವ ಗೊಂದಲಗಳನ್ನು ನಿವಾರಿಸಿ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸುವ ಬಗ್ಗೆ ತಜ್ಞ ಶಿಕ್ಷಕರುಗಳು ವಿಶೇಷ ಉಪನ್ಯಾಸ. ಬನಕುಪ್ಪೆ ಸರ್ಕಾರಿ ಪ್ರೌಢಶಾಲೆಯ ಗಣಿತ ಶಿಕ್ಷಕರಾದ ಪ್ರವೀಣ್ ಹಾಗೂ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೊಳೆನರಸೀಪುರ ಶಿಕ್ಷಕರಾದ ಪುರುಷೋತ್ತಮ್ ಗಣಿತ ವಿಷಯ ಕುರಿತಂತೆ ವಿಶೇಷ ತರಬೇತಿ ನೀಡಿದರು. ಅಂಗರಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮಧುಸೂದನ್ ಎಂಕೆ ಹಾಗೂ ಸರ್ಕಾರಿ ಜೂನಿಯರ್ ಕಾಲೇಜ್ ಜೋಡಿಗುಬ್ಬಿಯ ಶಿಕ್ಷಕರಾದ ಮಧುಕೇಶವ ಇಂಗ್ಲಿಷ್ ವಿಷಯದಲ್ಲಿ ಉಪನ್ಯಾಸ ನೀಡಿದರು. ಹೊಳೆನರಸೀಪುರ ಕೆಎಚ್ಬಿ ಸರ್ಕಾರಿ ಪ್ರೌಢಶಾಲೆಯ ಶಶಿಕುಮಾರ್ ಹಾಗೂ ಸರ್ಕಾರಿ ಜೂನಿಯರ್ ಕಾಲೇಜ್ ಜೋಡಿಗುಬ್ಬಿಯ ಉಪನ್ಯಾಸಕ ದರ್ಶನ್ ವಿಜ್ಞಾನ ವಿಷಯದಲ್ಲಿ ತರಬೇತಿ ನೀಡಿದರು. ಹಾಗೂ ಸರ್ಕಾರಿ ಪ್ರೌಢಶಾಲೆ ಗುಡ್ಡೇನಹಳ್ಳಿಯ ಶಿಕ್ಷಕರಾದ ತಾಂಡವೇಶ್ವರ ಮೂರ್ತಿ ಹಾಗೂ ಆನೆಕನ್ನಂಬಾಡಿ ಸರ್ಕಾರಿ ಪ್ರೌಢಶಾಲೆಯ ಬೈರಯ್ಯ ಎಲ್ ಸಮಾಜ ವಿಜ್ಞಾನ ಕುರಿತಂತೆ ತರಬೇತಿ ನೀಡಿದರು. ಸರ್ಕಾರಿ ಪ್ರೌಢಶಾಲೆ ಅಡವನಹಳ್ಳಿಯ ಶಿಕ್ಷಕರಾದ ದಿನೇಶ್ ಕುಮಾರ್, ಸರ್ಕಾರಿ ಪ್ರೌಢಶಾಲೆ ಗನ್ನಿಕಡದ ಶಿಕ್ಷಕರಾದ ಪ್ರಸನ್ನಮೂರ್ತಿ ಕನ್ನಡ ವಿಷಯದಲ್ಲಿ ವಿಶೇಷ, ಸರ್ಕಾರಿ ಪ್ರೌಢಶಾಲೆ ಬೇಡಿಗನಹಳ್ಳಿಯ ಪ್ರಸನ್ನಕುಮಾರ್ ಹಾಗೂ ಆದರ್ಶ ವಿದ್ಯಾಲಯ ತಟ್ಟೆಕೆರೆಯ ರವಿ ಗಣಿತ ವಿಷಯದಲ್ಲಿ ವಿಶೇಷ ತರಬೇತಿ ನೀಡಿದರು. ಪಡವಲೈಪ ಜೂನಿಯರ್ ಕಾಲೇಜಿನ ಮಧುಸೂದನ್, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಫ್ರಾನ್ಸಿಸ್ ರೋಷನ್ ಆರ್ ಅವರು ಇಂಗ್ಲಿಷ್ ವಿಷಯದಲ್ಲಿ ವಿಶೇಷ ತರಬೇತಿ ನೀಡಿ. ಅಂಗರಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ವೇಣುಗೋಪಾಲ್, ಬನಕುಪ್ಪೆ ಸರ್ಕಾರಿ ಪ್ರೌಢಶಾಲೆಯ ಜಯಂತ್ ವಿಜ್ಞಾನ ವಿಷಯದಲ್ಲಿ ವಿಶೇಷ ತರಬೇತಿ ನೀಡಿದರು. ಕುಂಚೇವು ಸರ್ಕಾರಿ ನವೋದಯ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಂಜಪ್ಪ ಹಾಗೂ ಆದರ್ಶ ವಿದ್ಯಾಲಯ ತಟ್ಟೆಕೆರೆಯ ಶಿಕ್ಷಕಿ ಸುಜಾತ ಸಮಾಜ ವಿಜ್ಞಾನ ಕುರಿತಂತೆ ತರಬೇತಿ ನೀಡಿದರು. ಹೊಳೆನರಸೀಪುರ ಸರ್ಕಾರಿ ಜೂನಿಯರ್ ಕಾಲೇಜಿನ ಉಪನ್ಯಾಸಕರ ರವಿಶಂಕರ್ ಮೂರ್ತಿ, ಸರ್ಕಾರಿ ಜೂನಿಯರ್ ಕಾಲೇಜ್ ಮೂಡಲಿಪ್ಪೆಯ ಉಪನ್ಯಾಸಕರಾದ ರೇಣು ಪ್ರಸಾದ್ ಕನ್ನಡ ವಿಷಯದಲ್ಲಿ ತರಬೇತಿ. ಬಾಗಿವಾಳು ಸರ್ಕಾರಿ ಪ್ರೌಢಶಾಲೆಯ ಸಿದ್ದೇಶ್ ಹಾಗೂ ಸರ್ಕಾರಿ ಪ್ರೌಢಶಾಲೆ ಆಲದಹಳ್ಳಿಯ ಶಿಕ್ಷಕರಾದ ಮಹೇಶ್ ಎಂಬಿ ಅವರು ಹಿಂದಿ ವಿಷಯದಲ್ಲಿ ವಿಶೇಷ ತರಬೇತಿ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಲಿಂಗೇಗೌಡ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎನ್ಆರ್ ಅನಂತಕುಮಾರ್ ಉಪಸ್ಥಿತರಿದ್ದರು. ಪ್ರಜಾವಾಣಿ ಮೈಸೂರು ಬ್ಯೂರೋ ಮುಖ್ಯಸ್ಥ ಕೆ ನರಸಿಂಹಮೂರ್ತಿ, ಡೆಕ್ಕನ್ ಹೆರಾಲ್ಡ್ ಬ್ಯೂರೋ ಮುಖ್ಯಸ್ಥ ಟಿಆರ್ ಸತೀಶ್ ಕುಮಾರ್, ಪ್ರಸರಣ ವಿಭಾಗದ ಡಿಜಿಎಂ ಜಗನ್ನಾಥ್ ಜೋಯ್ಸ್, ಹಿರಿಯ ವ್ಯವಸ್ಥಾಪಕ ಎಸ್ ಪ್ರಕಾಶ್, ಪ್ರಸರಣ ಪ್ರತಿನಿಧಿ ಮಲ್ಲೇಶ್ ಹಾಗೂ ಇತರರು ಭಾಗವಹಿಸಿದ್ದರು.
ಪೂರ್ತಿ ಬರಲ್ಲ, ಆನ್ಸರ್ ಪೂರ್ತಿಯಾಗಿ ಬರೆಯಕ್ಕೆ ಬರಲ್ಲ, ಬಟ್ ಅರ್ಧ ಭಾಗನಾದ್ರು ಬರದೇ ಬರೀತಾರೆ.
ಅಲ್ಲಿಗೆ ಅರ್ಧ ಅಂದ್ರೆ 4 2, 3ರಲ್ಲಿ 1 ಅಂಕ 1.5 ಅಂತಂದ್ರು ಆ ಥರ 6 ಪ್ರಶ್ನೆಗಳನ್ನ ಆನ್ಸರ್ ಮಾಡೋದು 12 ಅಂಕ ಸಿಗುತ್ತೆ. ಸಿಗುತ್ತಾ ಇಲ್ವಾ? ಇಲ್ಲಿ ನಿಮ್ಗೆ ಬರೋಂಥದ್ದು 30 ಮಾರ್ಕ್ಸ್ ಸಿಗುತ್ತೆ, ಹೌದಾ? ಕೇವಲ ಗಣಿತದಲ್ಲಿ ಗಮನಿಸಿ, 11 ಪ್ರಶ್ನೆಗಳನ್ನ ನೀವೇನಾದ್ರೂ ಮನಸ್ಸಿಟ್ಟು ಕಲ್ತ್ರೆ 30ರಿಂದ 35 ಅಂಕ ಬಹಳ ಸುಲಭವಾಗಿ ತೆಗಿಬೋದು. ಅದೆಲ್ಲ ಇಲ್ಲಿ ಬರ್ದಿದ್ದೀನಿ, ಲಾಸ್ಟಲ್ಲಿದೆ. ಇದು ನಿಮಗೋಸ್ಕರನೇ ಒಂದು 2 ಅವರ್ಸ್ನ ನಾನು ಸ್ಪೆಂಡ್ ಮಾಡಿ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೋರ್ಡ್ ಹಾಗೂ 3 ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಇರ್ತಕ್ಕಂಥ 40 ಅಂಕನ ಬಹಳ ಸುಲಭವಾಗಿ ಹೇಗೆ ತೆಗಿಬೋದು ಅಂತಕ್ಕಂಥದ್ದನ್ನ ಪ್ರಶ್ನೆಗಳನ್ನ ಹುಡುಕಿ ಬರ್ದಿರ್ತಕ್ಕಂಥದ್ದು. ಇವನ್ನ ನೀವು ನೋಡಿ, 11 ಮೈನ್ ಇದೆ ನೋಡಿ. 4 ಅಂಕದ್ದು 2 ಪ್ರಶ್ನೆ, 3 ಅಂಕದ್ದು 4 ಪ್ರಶ್ನೆ, 2 ಅಂಕದ್ದು 5 ಪ್ರಶ್ನೆ. ಎಷ್ಟಾಯ್ತು ನೋಡಿ ಇಲ್ಲಿ? 5 4 9, 9 2, 11 ಪ್ರಶ್ನೆಗಳು. ಅಂದ್ರೆ ಹತ್ತತ್ರ ಒಂದು 20 ಪ್ರಶ್ನೆಗಳನ್ನ ನೀವು ಮನಸ್ಸಿಟ್ಟು ಕಲ್ತ್ರೆ ಖಂಡಿತವಾಗ್ಲೂ 40 ಅಂಕಕ್ಕೆ ಮೋಸ ಇಲ್ಲ. ನೀವು ಮನಸ್ಸಿಟ್ಟು ಓದಬೇಕು, ಅರ್ಥ ಮಾಡ್ಕೋಬೇಕು. ಶಿಕ್ಷಕರನ್ನ ನೀವು ಸಮಸ್ಯೆ ಇದ್ರೆ ಕೇಳಬೇಕು, ಸರ್ ನನಗೆ ಅರ್ಥ ಆಗಿಲ್ಲ. ಯಾಕೆ ಹೇಳಿ? ನಮಗೆ ಇಷ್ಟೆಲ್ಲ ಸಂಬಳ ಕೊಡ್ತಾ ಇರೋದು ನಿಮಗೆ ಹೇಳ್ಕೊಡ್ಲಿಕ್ಕೆ ಅಂತ, ಸುಮ್ಮನೆ ಕೊಡ್ತಾ ಇದ್ದಾರಾ? ಹಾಗಿದ್ದಾಗ ಅಂತ ಸಂದರ್ಭದಲ್ಲಿ ನೀವು ತರಗತಿಯಲ್ಲಿ ಎದ್ದು ನಿಂತು ಕೇಳಬೇಕು, ಸರ್ ನನಗೆ ಈ ಪ್ರಶ್ನೆ ಅರ್ಥ ಆಗಿಲ್ಲ ಸರ್ ಹೇಳ್ಕೊಡಿ ಅಂತೇಳಿ. ಆಗ ಮಾತ್ರ ನೀವು ಶಾಲೆಗೆ ಬಂದಿದ್ದಕ್ಕೂ ಸಾರ್ಥಕ ಆಗುತ್ತೆ. ಜೊತೆಗೆ ನಿಮ್ಮ ತಂದೆ ತಾಯಿ ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇರ್ತಕ್ಕಂಥ ಉದ್ದೇಶ ಏನು? ಯಾವ ಕಾರಣಕ್ಕೆ ಕಳಿಸ್ತಾ ಇರೋದು? ಅವ್ರು ಓದಿಲ್ಲ, ಅವ್ರು ಕಷ್ಟಪಡ್ತಿದ್ದಾರೆ. ಆ ಕಷ್ಟ ಪಡೋದನ್ನ ನನ್ನ ಮಗು ಪಡಬಾರ್ದು ಕಷ್ಟನ, ನಾನು ಪಡ್ತಿರ್ತಕ್ಕಂಥ ಕಷ್ಟ ನನ್ನ ಮಗು ಪಡಬಾರ್ದು ಅಂತೇಳಿ ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ದಾರೆ. ಇವತ್ತು ನಿಮ್ಮನ್ನು ಕರ್ಕೊಂಡೋದ್ರೆ 400 ರೂಪಾಯಿ ಸಂಬಳ ಕೊಡ್ತಾರೆ, ಹೌದಾ? ಗಂಡು ಮಕ್ಕಳು ನಿಜನಾ? 500 ಅಂತಿದ್ದಾರೆ ನೋಡಿ. ಇವತ್ತು ಹೋದ್ರು ಅವ್ನು 500 ರೂಪಾಯಿ 15,000 ಸಂಬಳ ಸಿಗುತ್ತೆ. ತಂದೆ ಆಸೆ ಪಡ್ತಾ ಇಲ್ಲ, ಶಾಲೆ ಕಳಿಸ್ತಾ ಇದ್ದಾರೆ. ಕಾರಣ ಏನು? ಆ ಕೆಲಸ ಬೇಡ, ಓದ್ಲಿ, ವಿದ್ಯಾವಂತ ಆಗ್ಲಿ ಮಗ ಅಂತ. ಹಾಗಾಗಿ ಆ ತಂದೆ ತಾಯಿ ಕಷ್ಟ ಏನಿದೆ ಅದನ್ನ ಗಮನಿಸಿ. ಅವರು ಒಳ್ಳೆ ಬಟ್ಟೆ ಹಾಕ್ತಾ ಇದ್ರು ನಿಮಗೆ ಒಳ್ಳೆ ಬಟ್ಟೆ ಹಾಕ್ತಾರೆ, ಹೌದಾ? ಹೌದ್ ತಾನೆ? ಹಾಗಾಗಿ ಈ ಎಲ್ಲ ಪರಿಸ್ಥಿತಿನ ಗಮನಿಸ್ಕೊಂಡಾಗ ನೀವು ತಂದೆ ತಾಯಿಗೆ ಒಂದು ಬೆಸ್ಟ್ ಕಾಂಟ್ರಿಬ್ಯೂಷನ್ ಏನ್ ಕೊಡ್ತೀರಿ? ಏನ್ ಕೊಡ್ತೀರಿ? ಶಾಲೆಗೆ ಏನ್ ಕೊಡ್ತೀರಿ? ಒಳ್ಳೆಯ ಫಲಿತಾಂಶ, 100% ಫಲಿತಾಂಶ ಕೊಡ್ತೀರಾ ಗಣಿತ ವಿಷಯದಲ್ಲಿ? ಇಲ್ಲಿ.
ಹೇಳಿ ನೋಡೋಣ. ಟು ಪ್ಲಸ್ ವರ್ಬ್. ಅದರ ಅರ್ಥ ಏನು? The subject expresses what action is going to do ಅಂತ. ಸಬ್ಜೆಕ್ಟ್ ಏನ್ ಹೇಳುತ್ತೆ? ಅದು ನಾನು ಯಾವ ಆಕ್ಷನ್ ಅನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಮುಂಚೆನೆ ತಿಳಿಸುತ್ತೆ. ಅದು action is not started, action is not completed, but what action is going to do, the subject early it expresses. So ಅದಕ್ಕೆ ನಾವೇನಂತ ಕರಿತೀವಿ? ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ, ಹೌದಲ್ವಾ? ನಾಲ್ಕು ಆಪ್ಷನ್ ದಲ್ಲಿ ಒಂದು ಏನಿರುತ್ತೆ? ಟು ಪ್ಲಸ್ ವರ್ಬ್ ಅಂತ ಇರುತ್ತೆ. Infinitive is nothing but to plus verb ಅಂತ ಇರುತ್ತೆ. ಸೊ ನೀವು ಡೈರೆಕ್ಟ್ ಆಗಿ So infinitive ಅಂತ ಕ್ವಶನ್ ಅಲ್ಲಿ "Find out the proper infinitive" ಅಂತ ಇರುತ್ತೆ. So there are four options ಇರುತ್ತೆ, ಹೌದಲ್ವಾ? ಸೊ ಆಗ ಸೊ ಗೆಟ್ ಅಂತ ಇರುತ್ತೆ, ಇನ್ನೊಂದು ಮೂರು ನಾಲ್ಕು ವರ್ಬ್ ಕೊಟ್ಟಿರ್ತವೆ. To get, to come. Okay, "I am going to market to buy vegetables" ಅಂತ ಇರುತ್ತೆ. ಸೊ ಟೂ ಬೈ ಅನ್ನೋದು ಏನಾಗುತ್ತೆ? ಇನ್ಫಿನಿಟಿವ್ ಆಗುತ್ತೆ. ಸೊ ಹಾಗಾಗಿ ಇನ್ಫಿನಿಟಿವ್ ನಲ್ಲಿ ನಾಲ್ಕು ಆಪ್ಷನ್ ಅಲ್ಲಿ ಒಂದು ಟೂ ಪ್ಲಸ್ ವರ್ಬ್ ಅಂತ ಇರುತ್ತೆ. To buy, to go, to come, to drink, like that. So ಅದಕ್ಕೆ ಒಂದನ್ನು ನೀವು ಟಿಕ್ ಮಾಡಿ ಅದನ್ನು ಒಂದು ಬರೆದ್ರೆ you get one marks, ಹೌದಲ್ವಾ? ಸೊ ಅದಕ್ಕೆ ಒಂದು ಮಾರ್ಕ್ಸ್ ನೀವು ಈಸಿಯಾಗಿ ಪಡಿಬಹುದು. ಇನ್ನೊಂದು ನೋಡಿ, if class ಅಂತ ಬರುತ್ತೆ. If class ಅಂತ ಅಂದ್ರೆ, ಸೊ ನೋಡಿ, if class ಯಾವ್ದ್ರಿಂದ ಸ್ಟಾರ್ಟ್ ಆಗುತ್ತೆ? If class if ನಿಂದ ಸ್ಟಾರ್ಟ್ ಆಗುತ್ತೆ. Okay, so there is a sentence. ಅಲ್ಲಿ ಎರಡು ಕ್ಲಾಸ್ಗಳಿದೆ. ಒಂದು if clause, then subordinate clause ಇರುತ್ತೆ. ಸೊ if class ಯಾವ್ದ್ರಿಂದ ಸ್ಟಾರ್ಟ್ ಆಗಿರುತ್ತೆ ಅಂದ್ರೆ, so there are three conditions, ಹೌದಲ್ವಾ? If class ಅಲ್ಲಿ ತ್ರೀ ಕಂಡೀಷನ್ಸ್ ಇರುತ್ತೆ. ಬಟ್ ನಿಮಗೆ ಎಕ್ಸಾಮ್ ಅಲ್ಲಿ ಬರೋದು ಮೂರನೇ ಕಂಡೀಷನ್ ಮಾತ್ರ ಬರುತ್ತೆ. ಆ ಮೂರನೇ ಕಂಡೀಷನ್ ಯಾವ್ದ್ರಿಂದ ಸ್ಟಾರ್ಟ್ ಆಗಿರುತ್ತೆ ಅಂದ್ರೆ, if class ಅಲ್ಲಿ ಇಫ್ ಆಗಿ ಸೊ ಸಬ್ಜೆಕ್ಟ್ ಬರುತ್ತೆ. ಆಗ ನೋಡಿ, ಥರ್ಡ್ ಕಂಡೀಷನ್ ಯಾವ್ದ್ರಿಂದ ಸ್ಟಾರ್ಟ್ ಆಗುತ್ತೆ ಹೇಳಿ. ಇಫ್ ಬರುತ್ತೆ, ಸಬ್ಜೆಕ್ಟ್ ಬರುತ್ತೆ. If I had.